ಕಾಮವನ್ನು ನಿಯಂತ್ರಿಸುವುದು ಹೇಗೆ? ಫಸ್ಟ್ ನಾವು ತಸ್ಮಾತ್ವಾಂ ಇಂದ್ರಿಯಾಣ್ಯಾದೋ ನಿಯಮ್ಯ ಭರತರ್ಷಭ. ಶಾಸ್ತ್ರವನ್ನು ಓದೋದ್ರಿಂದ ನಮ್ಮ ಬುದ್ಧಿಗೆ ವಿವೇಕ ಶಕ್ತಿ ಬರುತ್ತೆ. ಸೊ ಆತ್ಮಬಲದಿಂದ ನಾವು ನಿಯಂತ್ರಣ ಮಾಡಬೇಕು. Hare Krishna. ನಮ್ಮ ಯೂಟ್ಯೂಬಲ್ಲಿ ಒಬ್ಬರು ಪ್ರಶ್ನೆ ಕೇಳಿದರು, ಕಾಮವನ್ನು ನಿಯಂತ್ರಿಸುವುದು ಹೇಗೆ ಅಂತ. ಸೊ ಈ ವಿಷಯದ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಕಾಮವನ್ನು ನಿಯಂತ್ರಿಸುವುದು ಹೇಗೆ? ಫಸ್ಟ್ ಕಾಮ ಅಂದ್ರೇನು? ಸೊ ಸಂಸ್ಕೃತ ಪದ ಕಾಮ, ಇದಕ್ಕೆ ಅರ್ಥ ಆಸೆ ಅಂತ ಅರ್ಥ. ಆಸೆಗಳು, ಇಚ್ಛೆಗಳು, ಅದಕ್ಕೆ ಕಾಮ ಅಂತ ಕರೀತಾರೆ. ಯಾವಾಗ ಆ ಕಾಮ ತುಂಬ ಸ್ಟ್ರಾಂಗ್ ಆಗುತ್ತೋ, ಪ್ರಬಲವಾಗುತ್ತೋ, ಅದು ಬೇಕೇ ಬೇಕು ಅಂತ ಅನಿಸುತ್ತೆ, ಅದು ಲೋಭವಾಗುತ್ತೆ, ರೈಟ್? ಕಾಮ ಪೂರ್ತಿ ಆಗದೇ ಇದ್ದಾಗ ಅದು ಕ್ರೋಧವಾಗುತ್ತೆ, ರೈಟ್? ಸೊ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷುಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಯಾವಾಗ ಯಾವುದಾದ್ರೂ ವಸ್ತುವಿನ ಮೇಲೆ ಆಸೆ ಬೆಳೆದಾಗ ಅದು ಬೇಕು ಅಂತ ಯಾವಾಗ ಅನಿಸುತ್ತೋ ಅದು ಕಾಮ. ಅದು ಸಿಗದೆ ಹೋದಾಗ ಕೋಪ ಬರುತ್ತೆ, ಅದು ಕ್ರೋಧ. ಸೊ ಈ ರೀತಿ ಕಾಮವನ್ನು ಶ್ರೀಕೃಷ್ಣ Bhagavad Gita 2ನೇ ಅಧ್ಯಾಯದಲ್ಲಿ ವರ್ಣನೆ ಮಾಡಿದ್ದಾರೆ. ಮತ್ತು ಈ ಕಾಮ ವಿಶೇಷವಾಗಿ ಸಾಮಾನ್ಯವಾಗಿ ಬಳಸಿದಾಗ ಕಾಮ ಅಂದರೆ ಸ್ತ್ರೀ ಪುರುಷರ ಮಧ್ಯೆ ಆಕರ್ಷಣೆ ಅಂತ ಆಗುತ್ತೆ. ಯಾಕಂದರೆ ಈ ಭೌತಿಕ ಜಗತ್ತಿನಲ್ಲಿ ಅತಿ ಹೆಚ್ಚು ಪ್ರಬಲವಾದಂತಹ ಒಂದು ಆಕರ್ಷಣೆ ಅಂದರೆ ಸ್ತ್ರೀ ಪುರುಷರ ಮಧ್ಯೆ ಇರುವಂತಹ ಒಂದು ಆಕರ್ಷಣೆ. ಸಾಮಾನ್ಯ ಭಾಷೆಯಲ್ಲಿ ಕಾಮ ಅಂದರೆ ಸ್ತ್ರೀ ಪುರುಷರ ಮಧ್ಯೆ ಆಕರ್ಷಣೆ. ಅದನ್ನು ಹೇಗೆ ಗೆಲ್ಲುವುದು ಅಂತ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಸೊ ಈಗ ಸ್ವಲ್ಪ ಡಿಸ್ಕಸ್ ಮಾಡೋಣ ನಾವು. ಫಸ್ಟು ಕಾಮ ಎಲ್ಲಿಂದ ಹುಟ್ಟುತ್ತೆ, ಕಾಮ ಹುಟ್ಟುವುದು ಹೇಗೆ? ಶ್ರೀಕೃಷ್ಣ Bhagavad Gita ಯ 3ನೇ ಅಧ್ಯಾಯದಲ್ಲಿ ಇದರ ಸುಳಿವನ್ನು ಕೊಡ್ತಾನೆ. ಸೊ ಅರ್ಜುನ ಕೃಷ್ಣನಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಆ ಪ್ರಶ್ನೆ ಏನು? ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷ ಅನಿಚ್ಛನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ. ಅರ್ಜುನ ಕೇಳ್ತಾನೆ, ಕೃಷ್ಣ, ನನಗೆ ಪಾಪ ಮಾಡೋ ಇಚ್ಛೆ ಇಲ್ಲ, ಆದರೆ ಕೆಲವೊಮ್ಮೆ ಮನಸ್ಸಿನಲ್ಲಿ ಒಂದು ಫೋರ್ಸ್, ತುಂಬ ಬಲಶಾಲಿಯಾದಂಥ ಒಂದು ಒತ್ತಡ ಬರುತ್ತೆ ಬೇಡದೇ ಇರುವಂತಹ ಕಾರ್ಯವನ್ನು ಮಾಡೋದಕ್ಕೆ. ಅದು ಯಾಕೆ ಈ ರೀತಿ ಆಗುತ್ತೆ ಅಂತ ಪ್ರಶ್ನೆ ಕೇಳ್ತಾನೆ. ಪಾಪಂ ಚರುತಿ ಪುರುಷ ಅನಿಚ್ಛನ್ನಪಿ, ಇಚ್ಛೆ ಇಲ್ಲದೇ ಇದ್ರೂ ಅವನು ಪಾಪವನ್ನು ಮಾಡಿಬಿಡ್ತಾನೆ, ಯಾಕೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ. ರಜೋಗುಣದಿಂದ ಹುಟ್ಟಿದಂತಹ ಕಾಮ ಮತ್ತು ಕ್ರೋಧದಿಂದ ಒಬ್ಬ ವ್ಯಕ್ತಿ ಪಾಪವನ್ನು ಮಾಡ್ತಾನೆ.
ಮಹಾಶನೋ ಮಹಾಪಾಪ್ಮ ವಿಧ್ಯೇನಂ ಇಹ ವೈರಿಣಂ. ಕೃಷ್ಣ ಹೇಳ್ತಾನೆ, ಈ ಕಾಮ ಏನಿದೆಯಲ್ಲ ಇದು ಜೀವಾತ್ಮದ ವೈರಿ, ಇದು ಜೀವಾತ್ಮವನ್ನೇ ನುಂಗುಬಿಡುತ್ತೆ, ಅಂತಹ ಪವರ್ ಇದರಲ್ಲಿದೆ. ಸೊ ಕೃಷ್ಣ ಹೇಳ್ತಾನೆ, ಅದಕ್ಕೆ ಈ ಕಾಮವನ್ನು ನೀನು ಗೆದಿಬೇಕು. ಹೇಗೆ ಗೆದಿಯೋದು? ಸೊ ಅದಕ್ಕೆ ಸೊಲ್ಯೂಷನ್ ಕೂಡ ಶ್ರೀಕೃಷ್ಣ Bhagavad Gita ಯಲ್ಲಿ ಕೊಡ್ತಾ ಇದ್ದಾನೆ. ಸೊ ಕೃಷ್ಣ ಕಾಮವನ್ನು ವೈರಿ ಅಂತ ಹೇಳ್ತಾನೆ. ವೈರಿ ಅಂದರೆ ಎನಿಮಿ. ಆ ವೈರಿಯನ್ನು ಗೆದಿಯೋದು ಹೇಗೆ? ಆ ವೈರಿ ಎಲ್ಲಿ ಕುಂತಿದ್ದಾನೆ ಅಂತ ನಾವು ಫಸ್ಟ್ ತಿಳ್ಕೋಬೇಕು. ಸಪೋಸ್ ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ಒಂದು ನಗರದಲ್ಲಿ ಟೆರರಿಸ್ಟ್ ಬಂದಿದ್ದರೆ ಪೊಲೀಸರು ಟೆರರಿಸ್ಟ್ ಎಲ್ಲಿದ್ದಾರೆ, ಅವರು ತಮ್ಮ ಪಿಸ್ತೂಲು ಗನ್ಸನ್ನು ಎಲ್ಲಿಟ್ಟಿದ್ದಾರೆ ಅದನ್ನು ಹುಡುಕಬೇಕು. ಫಸ್ಟು ಅಲ್ಲಿ ಅಟ್ಯಾಕ್ ಮಾಡಿ ಅವರನ್ನು ಸಂಹಾರ ಮಾಡಬೇಕು, ಅವರನ್ನು ಅರೆಸ್ಟ್ ಮಾಡಬೇಕು. ಆಗ ನಾವು ಆ ನಗರವನ್ನು ರಕ್ಷಿಸಬಹುದು. ಅದೇ ರೀತಿ ಫಸ್ಟು ಕಾಮ ಎಲ್ಲಿ ಕುಂತಿದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಸೊ ಕಾಮ ನಮ್ಮ ದೇಹದಲ್ಲಿ ಮೂರು ಸ್ಥಳಗಳಲ್ಲಿ ಕೂತಿದೆ. ಇಂದ್ರಿಯಾಣಿ ಮನೋ ಬುದ್ಧಿರ್ ಅಸ್ಯಾಧಿಷ್ಠಾನಂ ಉಚ್ಯತೆ. ಶ್ರೀಕೃಷ್ಣ ಹೇಳ್ತಾನೆ, ಆ ಕಾಮ ನಮ್ಮ ದೇಹದಲ್ಲಿ ಮೂರು ಕಡೆ ಕೂತಿದೆ. ಇಂದ್ರಿಯಾಣಿ ಮನಃ ಬುದ್ಧಿ. ನಮ್ಮ ಇಂದ್ರಿಯಗಳಲ್ಲಿ ಕಾಮವಿದೆ, ಮನಸ್ಸಿನಲ್ಲಿ ಕಾಮ ಕುಳಿತಿದೆ, ಮತ್ತು ಬುದ್ಧಿಯಲ್ಲೂ ಕೂಡ ಕಾಮ ಕೂತಿದೆ, ಕಾಮ ವಾಸನೆಗಳು ಕೂತಿವೆ. ಸೊ ಅದಕ್ಕೆ ನಾವು ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿಯಿಂದ ಕಾಮವನ್ನು ತೆಗಿಬೇಕು. ಹೇಗೆ ತೆಗಿಬೇಕು? ಅದು ಆ ಮಾರ್ಗವನ್ನು ಕೂಡ ಕೃಷ್ಣ Bhagavad Gita ಯಲ್ಲಿ ಹೇಳ್ತಾ ಇದ್ದಾನೆ. ಏತೈರ್ವಿಮೋಹಯತ್ ಏಷ ಜ್ಞಾನಂ ಆವೃತ್ಯ ದೇಹಿನಾಂ. ಕಾಮದ ಆವರಣದಿಂದ ಒಬ್ಬ ವ್ಯಕ್ತಿ ಜ್ಞಾನವನ್ನು ಕಳ್ಕೊಂಡ್ಬಿಡ್ತಾನೆ, ಜ್ಞಾನ ಆವೃತವಾಗುತ್ತೆ. ಇಂದ್ರಿಯಗಳಲ್ಲಿ ಮನಸ್ಸಿನಲ್ಲಿ ಕಾಮ ಬೆಳೆದಾಗ ಅವನಿಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದು ತಿಳಿಯೋದಿಲ್ಲ. ಗೊತ್ತಿದ್ದು ತಪ್ಪು ಮಾಡಿಬಿಡ್ತಾನೆ, ಯಾಕಂದರೆ ಜ್ಞಾನ ಮುಚ್ಚೋಗ್ಬಿಟ್ಟಿದೆ. ಒಬ್ರಿಗೆ ಸಪೋಸ್ ಯಾರ ಕಣ್ಣಲ್ಲಿ ಕಾಮವಿದೆ, ಅವ್ರು ಯಾವುದಾದ್ರು ಕೆಟ್ಟ ಒಂದು ದೃಶ್ಯವನ್ನು ನೋಡಿದಾಗ, ಅದು ಬಿಲ್ ಬೋರ್ಡ್ ನೋಡಿದಾಗ ನೋಡ್ತಾ ಇರ್ತಾರೆ, ಅಥವಾ ಅಶ್ಲೀಲವಾದ ಏನಾದರೂ ಮ್ಯಾಗಝಿನ್ ಸಿಕ್ಕಾಗ ನೋಡ್ತಾ ಕೂತ್ಕೋತಾರೆ. ಯಾಕೆ? ಆ ಕಣ್ಣಲ್ಲಿ ಕಾಮವಾಸನೆ ಕೂತಿದೆ. ಕಿವಿಯಲ್ಲಿ ಕಾಮವಾಸನೆ ಕೂತಾಗ ಕಿವಿ ಕೆಟ್ಟ ಸಾಂಗು, ವಲ್ಗರ್ ಸಾಂಗ್ಸ್ಗೆ ಅಟ್ರಾಕ್ಟ್ ಆಗುತ್ತೆ. ಯಾಕೆಂದರೆ ಆ ಒಂದು ಅಟ್ರಾಕ್ಷನ್ ಇದೆ ಅಲ್ಲಿ, ಯಾಕೆಂದರೆ ಆ ರೀತಿ ಒಂದು ಹ್ಯಾಬಿಟ್ ಬೆಳೆಸ್ಕೊಂಡಿದ್ದಾನೆ ಅವನು. ಸೊ ಇಂದ್ರಿಯಗಳಲ್ಲಿ ಕಾಮ ಕುಳಿತಿದೆ, ಮನಸ್ಸಿನಲ್ಲೂ ಕೂಡ ಕುಳಿತಿದೆ, ಮತ್ತು ಬುದ್ಧಿಯಲ್ಲೂ ಕೂಡ ಕುಳಿತಿದೆ. ಸೊ ಮತ್ತು ಈ ಕಾಮದ ಆವರಣ ಬೇರೆ ಬೇರೆಯವರಲ್ಲಿ ಬೇರೆ ಬೇರೆ ಡಿಗ್ರಿಯಲ್ಲಿರುತ್ತೆ. ಸೊ ಕೃಷ್ಣ ಉದಾಹರಣೆ ಕೊಡ್ತಾನೆ.
ಏನಂತಾರೆ, ಬೆಂಕಿಯ ಮೇಲಿರುವ ಹೊಗೆ ಥರ, ಕನ್ನಡಿ ಮೇಲಿರುವ ಧೂಳಿನ ಥರ, ಮತ್ತು ಗರ್ಭಕೋಶದ ಥರ. ರೈಟ್? ಸೊ ಕೃಷ್ಣ ಹೇಳ್ತಾನೆ, ಧೂಮೇನ ವ್ರಿಯತೆ ವಹನಿ ಯಥಾದರ್ಶೋ ಮಲೇನ ಚ ಯಥೋ ಉಲ್ಬೇಣಾವೃತೋ ಗರ್ಭ ತಥಾ ತೇನೇದಮಾವೃತಂ. ಸೊ ಕೆಲವರಲ್ಲಿ ಆ ಒಂದು ಅಜ್ಞಾನ ಅಥವಾ ಕಾಮ ತುಂಬ ಗಾಢವಾಗಿ ಆವೃತವಾಗಿರುತ್ತೆ, ಕೆಲವರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ, ಕೆಲವರಲ್ಲಿ ತುಂಬ ಚಿಕ್ಕ ಪ್ರಮಾಣದಲ್ಲಿ ಇರುತ್ತೆ. ಉದಾಹರಣೆಗೆ ಪ್ರಾಣಿಗಳ ಮೇಲೆ ಕಾಮದ ಆವರಣ ತುಂಬ ಬಲಶಾಲಿಯಾಗಿದೆ. ಅವರು ಕೇವಲ ಆಹಾರ, ನಿದ್ರಾ, ಭಯ, ಮೈಥುನದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅದು ತುಂಬ ಗಾಢವಾದಂಥ ಒಂದು ಆವರಣ. ಅದಕ್ಕೂ ಮೇಲೆ ಸ್ವಲ್ಪ ಕನ್ನಡಿ ಮೇಲಿರೋ ಧೂಳಿನ ಥರ. ಸೊ ಶ್ರೀಕೃಷ್ಣ ಹೇಳ್ತಾನೆ, ಸೊ ಧೂಮೇನ ವ್ರಿಯತೆ ವಹನಿ ಯಥಾದರ್ಶೋ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭ ತಥಾ ತೇನಿದಮಾವೃತಂ. ಮನುಷ್ಯರಲ್ಲಿ ಕಾಮದ ಆವರಣ ತುಂಬ ಕಡಿಮೆ, ಬೆಂಕಿಯ ಮೇಲೆ ಇರುವ ಧೂಳಿನ ಒಂದು ಹೊಗೆ ಥರ. ಹೊಗೆ ಬರುತ್ತೆ, ಆದರೆ ಸ್ವಲ್ಪ ಗಾಳಿ ಬೀಸಿದಾಗ ಹೊಗೆ ಹೊರಟೋಗುತ್ತೆ. ಆ ಹೊಗೆಯನ್ನು ತೆಗೆಯೋದು ತುಂಬ ಈಸಿ. ಅದೇ ರೀತಿ ಮನುಷ್ಯ ಜೀವನದಲ್ಲಿ ಕಾಮವನ್ನು ನಿಯಂತ್ರಣ ಮಾಡೋದು ಸರಳ. ಅದಕ್ಕೂ ಕೆಳಗಡೆ ಕನ್ನಡಿ ಮೇಲಿರುವ ಧೂಳಿನ ಥರ, ಅದು ಪ್ರಾಣಿ ಪಕ್ಷಿಗಳು. ಅವರಲ್ಲಿ ಕೂಡ ಕಾಮವಿದೆ, ಆದರೆ ತುಂಬ ಗಾಢವಾಗಿದೆ. ಅವು ಕೇವಲ ಆಹಾರ, ನಿದ್ರಾ, ಭಯ, ಮೈಥುನದ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತಾ ಇರ್ತವೆ. ಅದಕ್ಕೂ ಕೆಳಗಡೆ ಹೇಗೆ ಗರ್ಭದ ಮೇಲೆ ಗರ್ಭಕೋಶ ಆವೃತವಾಗಿದೆ, ಯಥ ಉಲ್ಬೇನ ಆವೃತೋ ಗರ್ಭ ಅಂದರೆ ಗಿಡಗಳು, ಗಿಡ ಮರಗಳು ತುಂಬ ಗಾಢವಾದ ಆವರಣ ಅವರ ಮೇಲಿದೆ. ಸೊ ಕಾಮವನ್ನು ತೆಗೆಯೋದು ತುಂಬ ಕಷ್ಟ. ಆದರೆ ಮನುಷ್ಯ ಜೀವನದಲ್ಲಿ ಒಬ್ಬ ವ್ಯಕ್ತಿ ಈ ಕಾಮವಾಸನೆಯಿಂದ ಮುಕ್ತನಾಗಬಹುದು. ಸೊ ಮತ್ತು ಈ ಕಾಮ ಹೇಗಿದೆ ಅಂದರೆ ದುಷ್ಪುರೇಣ ಅನಲೇನ ಚ, ಅದು ಎಷ್ಟು ಪೂರ್ತಿ ಮಾಡಿದ್ರೂ ಅದು ಉರಿತಾ ಇರುತ್ತೆ. ರೈಟ್? ಸಪೋಸ್ ಒಬ್ಬರಿಗೆ ಏನೋ ಆಸೆ ಇದೆ, ಆ ಆಸೆ ಪೂರೈಸಿದಾಗ ಇನ್ನಿಷ್ಟು ಬೇಕನ್ಸುತ್ತೆ. ಬೆಂಕಿಯಲ್ಲಿ ಪೆಟ್ರೋಲ್ ಸುರಿದಂಗೆ ಅದು ಉರಿತಾನೇ ಇರುತ್ತೆ. ಸೊ ಒಂದು ಬೆಂಕಿ ಎಷ್ಟು ಪೆಟ್ರೋಲನ್ನು ಸುಡ್ಬೋದು? ಸಪ್ಲೈ ಮಾಡಿದಷ್ಟು ಸುಡುತ್ತೆ. ಅದೇ ರೀತಿ ಕಾಮ ಕೂಡ ಹಾಗೇನೆ, ಎಷ್ಟು ಸಪ್ಲೈ ಮಾಡ್ತೀವಿ ಅಷ್ಟು ಸುಡ್ತಾ ಹೋಗುತ್ತೆ, ಇನ್ನಿಷ್ಟು ಬೇಕು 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 ಅನ್ನುತ್ತದು. ಅದಕ್ಕೆ ನಾವೇನು ಮಾಡಬೇಕು? ಕಾಮವನ್ನು ನಿಯಂತ್ರಣ ಮಾಡೋದಕ್ಕೆ ಸಪ್ಲೈ ನಿಲ್ಲಿಸಬೇಕು. ಸಪ್ಲೈ ನಿಲ್ಲಿಸೋದಂದ್ರೆ ಏನು? ಆ ಒಂದು ಕಾರ್ಯವನ್ನು ನಿಲ್ಲಿಸಬೇಕು. ಸೊ ಯಾರಿಗಾದ್ರೂ ಒಂದು ಕೆಟ್ಟ ಅಭ್ಯಾಸ ಇದ್ದರೆ ಆ ಕೆಟ್ಟ ಅಭ್ಯಾಸದಲ್ಲಿ ತೊಡಗೋದ್ರಿಂದ, ಮತ್ತೆ ಮತ್ತೆ ಮಾಡೋದ್ರಿಂದ ಅಭ್ಯಾಸ ಹೆಚ್ಚಾಗುತ್ತೆ, ಅದು ಕಡಿಮೆ ಆಗೋದಿಲ್ಲ. ಆ ನಿಲ್ಲಿಸೋದಕ್ಕೆ ಏನು ಪ್ರಯತ್ನ ಮಾಡ್ಬೇಕು ನಾವು?
We should start controlling it. ಅದನ್ನು ನಿಯಂತ್ರಣ ಮಾಡಬೇಕು. ಆಗ ಅದು ಒಂದು ದಿನ ನಿಲ್ಲುತ್ತೆ, ಇಲ್ಲಾಂದರೆ ನಿಲ್ಸೋಕ್ಕೆ ಸಾಧ್ಯವಿಲ್ಲ. ಸೊ ಕಾಮವನ್ನು ನಿಯಂತ್ರಣ ಮಾಡೋದಕ್ಕೆ ಫಸ್ಟ್ ಸ್ಟೆಪ್ ಏನಿದೆ ಅಂದರೆ ನಾವು ನಮ್ಮ ಇಂದ್ರಿಯಗಳನ್ನು ನಿಯಂತ್ರಣ ಮಾಡಬೇಕು. ಸೊ ಶ್ರೀಕೃಷ್ಣ Bhagavad Gita ಯಲ್ಲಿ ಏನು ಹೇಳ್ತಾನೆ ಅಂದರೆ, ಫಸ್ಟ್ ನಾವು ತಸ್ಮಾತ್ವಾಂ ಇಂದ್ರಿಯಾಣ್ಯಾದೋ ನಿಯಮ್ಯ ಭರತರ್ಷಭ. ಹೇ ಅರ್ಜುನ, ಫಸ್ಟ್ ನೀನು ಇಂದ್ರಿಯಗಳನ್ನು ನಿಗ್ರಹಿಸು. ಮನಸ್ಸಿನ ಬಗ್ಗೆ ನೆಕ್ಸ್ಟ್, ಫಸ್ಟು ಇಂದ್ರಿಯಗಳು. ಸೊ ಕಣ್ಣುಗಳಿಂದ ಕೆಟ್ಟದ್ದನ್ನು ನೋಡಬಾರದು, ಕಿವಿಯಿಂದ ಕೆಟ್ಟದ್ದನ್ನು ಕೇಳಬಾರದು. ಅಂದರೆ ಅರ್ಥ ಏನು? ಆ ಒಂದು ಸಿಚುವೇಶನಲ್ಲಿ ನಾವು ಹೋಗಬಾರದು, ಆ ಕಡೆ ಹೋಗಬಾರದು. ಯಾರಾದರೂ ಎಲ್ಲಾದರೂ ಕೆಟ್ಟ ದೃಶ್ಯ ಇದ್ದರೆ ಅಲ್ಲಿಂದ ತಿರುಗಬೇಕು. ಎಲ್ಲಾದರೂ ಕೆಟ್ಟ ಮ್ಯೂಸಿಕ್ ಬಾರಿಸ್ತಾ ಇದ್ದರೆ ಅಲ್ಲಿಂದ ಕಿವಿ ಮುಚ್ಕೊಂಡು ಹೋಗಬೇಕು, ರೈಟ್? ಮೂರು ಮಂಗಗಳ ಕತೆ ಗೊತ್ತಿರ್ಬೋದಲ್ಲ. ಕೆಟ್ಟದನ್ನು ನೋಡಬಾರದು, ಕೆಟ್ಟದನ್ನು ಕೇಳಬಾರದು, ಕೆಟ್ಟದನ್ನು ಮಾತಾಡಬಾರದು. ಸೊ ಅದು ಇಂದ್ರಿಯ ನಿಗ್ರಹ. ಫಸ್ಟು ಇಂದ್ರಿಯಗಳನ್ನು ನಿಯಂತ್ರಿಸಬೇಕು, ನಂತರ ಜಪ ಮಾಡಬೇಕು. ಆಗ ಏನಾಗುತ್ತೆ? ಮನಸ್ಸು ಶುದ್ಧವಾಗುತ್ತೆ. Hare Krishna Hare Krishna ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ. ಸೊ ಇಂದ್ರಿಯಗಳನ್ನು ನಿಯಂತ್ರಿಸಿ ಜಪ ಮಾಡೋದ್ರಿಂದ ಮನಸ್ಸು ಶುದ್ಧವಾಗುತ್ತೆ. ತದನಂತರ ಶಾಸ್ತ್ರವನ್ನು ಕೂಡ ಓದಬೇಕು. ಶಾಸ್ತ್ರವನ್ನು ಓದೋದ್ರಿಂದ ನಮ್ಮ ಬುದ್ಧಿಗೆ ವಿವೇಕ ಶಕ್ತಿ ಬರುತ್ತೆ. ಯಾವುದು ಕೆಟ್ಟದ್ದು ಯಾವುದು ಒಳ್ಳೆಯದು ಅಂತ ಗೊತ್ತಾಗುತ್ತೆ. ಮತ್ತು ಒಳ್ಳೆಯದನ್ನು ಮಾಡುವಂತಹ ಸಾಮರ್ಥ್ಯ ಕೂಡ ಅದಕ್ಕೆ ಸಿಕ್ಕುತ್ತೆ. ಸೊ ಇಂದ್ರಿಯಾಣಿ ಮನೋ ಬುದ್ಧಿ. ಸೊ ಇಂದ್ರಿಯಗಳನ್ನು ಫಸ್ಟ್ ನಿಲ್ಲಿಸಬೇಕು, ನಿಯಂತ್ರಿಸಬೇಕು, ನಂತರ ಮನಸ್ಸನ್ನು ನಿಯಂತ್ರಿಸಬೇಕು, ನಂತರ ಬುದ್ಧಿಯನ್ನು ನಿಯಂತ್ರಿಸಬೇಕು. ಸೊ ಕೃಷ್ಣ ಪ್ರಜ್ಞೆಯಲ್ಲಿ ತೊಡಗೋದ್ರಿಂದ ಸರಳವಾಗಿ ಈ ಮೂರು ಆಗುತ್ತವೆ. ಸೊ ಕೃಷ್ಣ ಪ್ರಜ್ಞೆ ತೊಡಗೋದ್ರಿಂದ ನಾವು ಇಂದ್ರಿಯಗಳಿಂದ ಭಗವಂತನ ಸೇವೆ ಮಾಡಬೇಕು. ಕಣ್ಣಿನಿಂದ ಭಗವಂತನ ಸುಂದರ ದರ್ಶನವನ್ನು ಮಾಡಬೇಕು, ಕಿವಿಯಿಂದ ಕೃಷ್ಣ ಕಥೆಯನ್ನು ಕೃಷ್ಣ ಕೀರ್ತನೆಯನ್ನು ಕೇಳಬೇಕು, ನಾಲಿಗೆಯಿಂದ ಭಗವಂತನ ನಾಮೋಚ್ಚಾರಣೆ ಮಾಡಬೇಕು, ಕೈ ಕಾಲಿನಿಂದ ಭಗವಂತನ ದೇವಸ್ಥಾನದ ಪ್ರದಕ್ಷಿಣೆ ಮತ್ತು ಸೇವೆಯನ್ನು ಮಾಡಬೇಕು. ಸೊ ಈ ರೀತಿ ಎಲ್ಲ ಇಂದ್ರಿಯಗಳನ್ನು ಭಗವಂತನ ಸೇವೆಯಲ್ಲಿ ತೊಡಗಿಸಬೇಕು. ನಂತರ ಜಪ ಧ್ಯಾನವನ್ನು ಕೂಡ ಮಾಡಬೇಕು, ಆಗ ಮನಸ್ಸು ಶುದ್ಧವಾಗುತ್ತೆ. ನಂತರ Bhagavad Gita ಕ್ಲಾಸು ಮತ್ತು ಗೀತೆ ಓದೋದ್ರಿಂದ ನಮ್ಮ ಬುದ್ಧಿ ಕೂಡ ಶುದ್ಧವಾಗುತ್ತೆ. ಏವಂ ಬುದ್ಧೇ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಶ್ರೀಕೃಷ್ಣ ಹೇಳ್ತಾನೆ, ಅದಕ್ಕೆ ನಾವು ಕಾಮವನ್ನು ಗೆದಿಬೇಕು. ಹೇಗೆ? By using higher power. Higher power ಏನು? ಆತ್ಮ. ಇಂದ್ರಿಯ ಇದೆ, ಮನಸ್ಸಿದೆ, ಬುದ್ಧಿ ಇದೆ, ಆದರೆ ಬುದ್ಧಿಕಿನ ಮೇಲೇನಿದೆ? ಆತ್ಮ.
ರೈಟ್? ಆತ್ಮವಿದೆ. ಇಂದ್ರಿಯಾಣಿ ಪರಾಣ್ಯಾಹು ಇಂದ್ರಿಯಭ್ಯ ಪರಂ ಮನಃ ಮನಸ್ತತ್ತು ಪರಾಬುದ್ಧಿ ಯೋ ಬುದ್ಧಿ ಪರತಸ್ತು ಸಹ. ಎಲ್ಲದಕ್ಕಿಂತ ಮೇಲೆ ಇದೆ ಆತ್ಮ. ಸೊ ಆತ್ಮದ ಶಕ್ತಿ ಮನಸ್ಸು, ಬುದ್ಧಿ, ಇಂದ್ರಿಯಕ್ಕಿಂತಲೂ ಜಾಸ್ತಿ ಇದೆ. ಆದರೆ ನಾವು ಅದನ್ನು ಉಪಯೋಗಿಸ್ತಾ ಇಲ್ಲ. ಸೊ ಆತ್ಮಬಲದಿಂದ ನಾವು ನಿಯಂತ್ರಣ ಮಾಡಬೇಕು. ಏವಂ ಬುದ್ಧೇ ಪರಂ ಬುದ್ಧ್ವಾ, ನಾನು ಇಂದ್ರಿಯ, ಮನಸ್ಸು, ಬುದ್ಧಿಗಿಂತಲೂ ಮಿಗಿಲಾದವನು, I am spiritual, ನಾನು ಆಧ್ಯಾತ್ಮಿಕ ಕಣ ಅಂತ ಅರ್ಥ ಮಾಡಿಕೊಂಡು ಆ ಒಂದು ಜ್ಞಾನದಲ್ಲಿ ಸ್ಥಿರವಾಗಿ ಏವಂ ಬುದ್ಧೇ ಪರಂ ಬುದ್ಧ್ವಾ ಸಂಸ್ಥೆಬಾತ್ಮಾನಮಾತ್ಮನ, ನಾವು ನಮ್ಮ ಮನಸ್ಸನ್ನು ನಿಯಂತ್ರಿಸಬೇಕು. ಜಹಿ ಶತ್ರುಂ ಮಹಾಬಾಹು ಕಾಮರೂಪಂ ದುರಾಸದಂ. ಈ ರೀತಿ ನಾವು ನಮ್ಮ ಮಹಾಶತ್ರುವಾದಂತಹ ಕಾಮವನ್ನು ಗೆದೆಯಬೇಕು. ರೈಟ್? ಸೊ ಈ ರೀತಿ ಒಂದು ಸೊಲ್ಯೂಷನನ್ನು ಶ್ರೀಕೃಷ್ಣ Bhagavad Gita ಯಲ್ಲಿ ಕೊಡ್ತಾ ಇದ್ದಾನೆ. ಮತ್ತು ಕೆಲವೊಂದು ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್ ಕೂಡ ನಾವು ಅಳವಡಿಸ್ಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಯಾರಿಗಾದ್ರೂ ಒಂದು ಕೆಟ್ಟ ಹ್ಯಾಬಿಟ್ಸ್ ಇದ್ದರೆ, ಕೆಲವೊಂದು ಕೆಟ್ಟ ದೃಶ್ಯಗಳನ್ನು ನೋಡೋ ಹ್ಯಾಬಿಟ್ ಇದ್ದರೆ ಅವರು ತಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸಬೇಕು. ಕಂಪ್ಯೂಟರ್ ಯೂಸೇಜು, ಮೊಬೈಲ್ ಯೂಸೇಜು ಕಮ್ಮಿ ಮಾಡಬೇಕು. ಮತ್ತು ಅದರಲ್ಲಿ ಕೆಲವೊಂದು ಸಾಫ್ಟ್ವೇರ್ಸ್ ಬರ್ತವೆ, ಆ್ಯಡ್ ಬ್ಲಾಕರ್ಸು ಅಥವಾ ಪೇರೆಂಟಲ್ ಕಂಟ್ರೋಲ್ಸ್ ಅಂತ, ಅಂಥದ್ದನ್ನು ಹಾಕ್ಕೋಬೋದು. ಮತ್ತು ನಿಯಮಿತವಾದ ಒಂದು ಜೀವನ ಶೈಲಿ ನಮ್ಮದಿರಬೇಕು. ಫ್ರೀ ಟೈಮ್ ಸಿಕ್ಕರೆ ಮನಸ್ಸು ಕೆಟ್ಟ ಆಲೋಚನೆಯನ್ನು ಮಾಡುತ್ತೆ. ಆದರೆ ಮನಸ್ಸನ್ನು ಕಂಟಿನ್ಯೂಸ್ ಆಗಿ ಬ್ಯುಸಿ ಇಟ್ಟರೆ ಆ ಕೆಟ್ಟ ಆಲೋಚನೆ ಮಾಡುವ ಅವಕಾಶ ಸಿಗೋದಿಲ್ಲ. ಅದೇ constantly we should be busily engaged in Krishna service. ಕೃಷ್ಣನ ಸೇವೆಯಲ್ಲಿ ನಾವು ನಿರಂತರವಾಗಿ ತೊಡಗಿರಬೇಕು. Idle mind is devil's workshop ಅಂತ ಹೇಳ್ತಾರೆ. ಯಾವಾಗ ಮನಸ್ಸಿಗೇನು ಕೆಲಸ ಇಲ್ವೋ ಆಗ ರಾಕ್ಷಸ ತುಂಬ್ಕೊತಾನೆ ಒಳಗಡೆ. ಡೆವಿಲ್ಸ್ ವರ್ಕ್ಶಾಪ್ ಅಂದರೆ ಈ ರೀತಿ ಕಾಮವಾಸನೆಗಳು ಹೆಚ್ಚಾಗ್ತವೆ. ಆದರೆ ನಾವು ಸೇವೆಯಲ್ಲಿ ಬ್ಯುಸಿ ಇದ್ದರೆ, ಬೆಳಗ್ಗೆ 4 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಬೇರೆ ಬೇರೆ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದರೆ ಕಾಮವಾಸನೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಸಮಯವೇ ಇಲ್ಲ. ಅವು ಗ್ರ್ಯಾಜುವಲಿ ವೀಕ್ ಆಗ್ತವೆ, ಅವು ಸೋತೋಗ್ತವೆ, ಅವು ಸತ್ತೋಗ್ತವೆ. ಸೊ ಈ ರೀತಿ ನಾವು ಕೃಷ್ಣ ಪ್ರಜ್ಞೆಯ ಕಾರ್ಯಗಳಲ್ಲಿ ಬ್ಯುಸಿಯಾಗಿರಬೇಕು ಮತ್ತು ಇಂದ್ರಿಯಗಳನ್ನು ಇಂದ್ರಿಯ ವಸ್ತುಗಳಿಂದ ದೂರ ಇಡಬೇಕು. ಆಗ ಕಾಮವಾಸನೆ ಕಮ್ಮಿ ಆಗುತ್ತೆ, ಒಂದು ದಿನ ಅದು ನಾಶವಾಗುತ್ತೆ ಮತ್ತು ಹೃದಯದಲ್ಲಿ ಪ್ರೇಮ ಉಂಟಾಗುತ್ತೆ. ಪ್ರೇಮ ಉಂಟಾದಾಗ ಕಾಮಕ್ಕೆ ಜಾಗವೇ ಇರೋದಿಲ್ಲ ಮನಸ್ಸಿನಲ್ಲಿ. ಓಕೆ, ಸೊ ಅದಕ್ಕೆ ನಾವು ಕಾಮವನ್ನು ತೆಗೆದಾಕಿ ಕೃಷ್ಣ ಪ್ರೇಮವನ್ನು ಹೃದಯದಲ್ಲಿ ಬೆಳೆಸಿಕೊಳ್ಳೋಣ. Hare Krishna.